ಜೂನ್ ಇಪ್ಪತ್ತೈದರ ಅಮಾವಾಸ್ಯೆಯಂದು ಈ ಅತ್ಯಂತ ಶಕ್ತಿಶಾಲಿ ವಸ್ತುವನ್ನು ಕಟ್ಟಿದರೆ ಎರಡು ನಿಮಿಷಗಳಲ್ಲಿ ಎಲ್ಲಾ ತೊಂದರೆಗಳು ಮತ್ತು ಬಡತನ ದೂರವಾಗುತ್ತದೆ ಮತ್ತು ಅದೃಷ್ಟ ಬರುತ್ತದೆ. ಈ ತಿಂಗಳು ಜೂನ್ ಇಪ್ಪತ್ತೈದರಂದು ನಮಗೆ ಅಮಾವಾಸ್ಯೆ ಬರುತ್ತದೆ. ಈ ಅಮಾವಾಸ್ಯೆ ಬಹಳ ಶಕ್ತಿಶಾಲಿಯಾಗಿದೆ. ಈ ಅಮಾವಾಸ್ಯೆಯನ್ನು ಜ್ಯೇಷ್ಠ ಅಮಾವಾಸ್ಯೆ ಎಂದು ಕರೆಯಲಾಗುತ್ತದೆ. ಈ ಅಮಾವಾಸ್ಯೆ ಕೆಲವು ವರ್ಷಗಳ ನಂತರ ನಮಗೆ ಬರುತ್ತದೆ. ಆದ್ದರಿಂದ ಇದು ಬಹಳಷ್ಟು ಅಲೌಕಿಕ ಶಕ್ತಿಗಳನ್ನು ಹೊಂದಿದೆ ಎಂದು ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಆದ್ದರಿಂದ ಅಂತಹ ಶಕ್ತಿಶಾಲಿ ದಿನದಂದು ನೀವು ಈ ಕಟ್ಟನ್ನು ಬಾಗಿಲಿಗೆ ಕಟ್ಟಿದರೆ ಲಕ್ಷ್ಮೀ ದೇವಿಯು ಹಣದ ಜೊತೆ ನಿಮ್ಮ ಮನೆಗೆ ಪ್ರವೇಶಿಸುತ್ತಾಳೆ. ಏಕೆಂದರೆ ಈ ಪರಿಹಾರವು ತುಂಬಾ ಶಕ್ತಿಶಾಲಿಯಾಗಿದೆ. ಈ ಪ್ಯಾಕ್ನಲ್ಲಿರುವ ಪ್ರತಿಯೊಂದು ಪದಾರ್ಥವೂ ಪವಿತ್ರವಾಗಿದೆ ಮತ್ತು ಬಹಳ ಶಕ್ತಿಶಾಲಿಯಾಗಿದೆ. ಇವು ಲಕ್ಷ್ಮೀ ದೇವಿಗೆ ಅತ್ಯಂತ ಪ್ರಿಯವಾದ ವಸ್ತುಗಳು ಮತ್ತು ಅವು ನಿಮ್ಮೆಲ್ಲರಿಗೂ ಬಹಳ ಕಡಿಮೆ ಬೆಲೆಯಲ್ಲಿ ಲಭ್ಯವಿರುವ ವಸ್ತುಗಳು ಕೂಡ. ಆದ್ದರಿಂದ ಈ ಎಲ್ಲಾ ವಸ್ತುಗಳನ್ನು ಒಟ್ಟಿಗೆ ಇರಿಸಿ ಬಾಗಿಲಿಗೆ ಅಂದವಾಗಿ ಕಟ್ಟುವ ಮೂಲಕ ನಿಮ್ಮ ಮನೆಯ ಮೇಲಿನ ದುಷ್ಟ ಕಣ್ಣುಗಳನ್ನು, ಹಾಗೆಯೇ ನಿಮ್ಮ ಮನೆಯೊಳಗಿನ ಸಮಸ್ಯೆಗಳನ್ನು, ಹೊರಗಿನ ಶತ್ರುಗಳ ಸಮಸ್ಯೆಗಳನ್ನು, ನಿಮ್ಮ ನೆರೆಹೊರೆಯವರ ನೋಟಗಳನ್ನು ಮತ್ತು ಬೀದಿಯಲ್ಲಿದ್ದವರ ಕೂಗುಗಳನ್ನು ನೀವು ದೂರವಿಡಲು ಸಾಧ್ಯವಾಗುತ್ತದೆ. ಇದು ದುಷ್ಟಶಕ್ತಿಗಳನ್ನು ದೂರ ಮಾಡಿ ನಿಮಗೆ ಶುಭವನ್ನು ತರುತ್ತದೆ. ನಿಮ್ಮ ಮನೆಯಲ್ಲಿರುವ ಎಲ್ಲಾ ಕೆಟ್ಟ ವಿಷಯಗಳು ಸಹ ದೂರವಾಗುತ್ತವೆ. ಅದೃಷ್ಟದ ಬಾಗಿಲುಗಳು ತೆರೆದುಕೊಳ್ಳುತ್ತವೆ ಮತ್ತು ಲಕ್ಷ್ಮೀ ದೇವಿಯು ಅದೇ ಬಾಗಿಲಿನಿಂದ ನೋಟುಗಳ ಕಟ್ಟುಗಳೊಂದಿಗೆ ನಿಮ್ಮ ಮನೆಗೆ ಪ್ರವೇಶಿಸುತ್ತಾಳೆ. ಹಾಗಾದರೆ ಎಲ್ಲರೂ ಈ ಪರಿಹಾರವನ್ನು ತುಂಬಾ ಸರಳ ರೀತಿಯಲ್ಲಿ ಮಾಡಬೇಕು. ಇದನ್ನು ಕೆಲವು ನಿಯಮಗಳೊಂದಿಗೆ ಮಾಡಬೇಕು. ಅದನ್ನು ಹೇಗೆ ಮಾಡಬೇಕೆಂದು ಈಗ ಈ ವಿಡಿಯೋದಲ್ಲಿ ವಿವರವಾಗಿ ಕಲಿಯೋಣ. ಹಾಗಾದರೆ ಎಲ್ಲಿಯೂ ಸ್ಕಿಪ್ ಮಾಡದೆ ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಮನೆಯ ಮೂಲೆ ಮೂಲೆಯಲ್ಲೂ ಅರಿಶಿನ ನೀರನ್ನು ಸಿಂಪಡಿಸಿ. ಈ ಅಮಾವಾಸ್ಯೆ ಎಷ್ಟು ಶಕ್ತಿಶಾಲಿ ಎಂದು ಎಲ್ಲರಿಗೂ ತಿಳಿದಿದೆ. ಅನೇಕ ಮಹಾನ್ ಋಷಿಗಳು, ಯೋಗಿಗಳು, ಋಷಿಗಳು ಮತ್ತು ನಮ್ಮ ಪೂರ್ವಜರು ಅಮಾವಾಸ್ಯೆಗೆ ಕಾಯುತ್ತಿದ್ದರು. ಏಕೆಂದರೆ ಅವರಿಗೆ ಇದ್ದ ಪ್ರತಿಯೊಂದು ಕಷ್ಟ ಮತ್ತು ಸಮಸ್ಯೆ ಅಮಾವಾಸ್ಯೆಯಂದು ಜನರು ಅಂತಹ ಪರಿಹಾರಗಳನ್ನು ಮಾಡುತ್ತಾರೆ ಮತ್ತು ಅವುಗಳನ್ನು ತೊಡೆದುಹಾಕುತ್ತಾರೆ. ಪರಿಹಾರಗಳನ್ನು ಹೆಸರಿಸಲಾಗಿದೆ. ಆದ್ದರಿಂದ ಅಮಾವಾಸ್ಯೆಯಂದು ನಾವು ಏನೇ ಮಾಡಿದರೂ ನಮಗೆ ಅದ್ಭುತ ಫಲಿತಾಂಶಗಳು ಸಿಗುತ್ತವೆ. ಅದಕ್ಕೆ ಪ್ರತಿಫಲ ಕೆಲವೇ ಕ್ಷಣಗಳಲ್ಲಿ ಬರುತ್ತದೆ. ಆದ್ದರಿಂದ ಈ ದಿನದಂದು ನಾವು ನೀವು ಯಾವುದೇ ರೀತಿಯ ಪರಿಹಾರ ಅಥವಾ ಪೂಜೆ ಮಾಡಿದರೂ ನಮಗೆ ಪ್ರಯೋಜನಗಳು ದೊರೆಯುತ್ತವೆ. ಅದು ಕೂಡ ಕೆಲವೇ ಕ್ಷಣಗಳಲ್ಲಿ ಬರುತ್ತದೆ. ಇತರ ದಿನಗಳಲ್ಲಿ ನೀವು ಎಷ್ಟೇ ಮಾಡಿದರೂ ಫಲಿತಾಂಶಗಳು ಸ್ವಲ್ಪ ನಿಧಾನವಾಗಿ ಮತ್ತು ಸ್ಥಿರವಾಗಿ ಬರುತ್ತವೆ. ಆದರೆ ನೀವು ಅದನ್ನು ಅಮಾವಾಸ್ಯೆಯ ತಿಥಿಯಂದು ಮಾಡಿದರೆ ನಿಮಗೆ ಬಹಳ ಬೇಗನೆ ಫಲಿತಾಂಶಗಳು ಸಿಗುತ್ತವೆ. ಅದೇ ರೀತಿ ಅಮಾವಾಸ್ಯೆಯ ತಿಥಿ ಎಂದರೆ ಲಕ್ಷ್ಮೀ ದೇವಿಗೆ ಕೆಲಸ ಮಾಡುವುದು. ಇದು ತುಂಬಾ ಶುಭ.
ಅಮಾವಾಸ್ಯೆಯ ದಿನದಂದು ಲಕ್ಷ್ಮೀ ದೇವಿಗೆ ವಿಶೇಷ ಪೂಜೆಗಳನ್ನು ಮಾಡಲಾಗುತ್ತದೆ. ನಮಗೆ ಆರ್ಥಿಕ ಸಮಸ್ಯೆಗಳು, ತೊಂದರೆಗಳು, ದೇಶೀಯ ಸಮಸ್ಯೆಗಳು, ಮಾನವ ದೋಷಗಳು ಇವೆ. ಅಂತಹ ಎಲ್ಲ ದುಷ್ಟತನವನ್ನು ತೆಗೆದುಹಾಕಲು ಇದು ಒಳ್ಳೆಯ ಸಮಯ ಎಂದು ನಾವು ಹೇಳಬಹುದು. ಅಮಾವಾಸ್ಯೆಯ ದಿನದಂದು ನೀವು ಯಾವುದೇ ಸಮಯದಲ್ಲಿ ಈ ಪರಿಹಾರವನ್ನು ಮಾಡಬಹುದು. ಬೆಳಿಗ್ಗೆಯಿಂದ ಸಂಜೆಯವರೆಗೆ ಒಳ್ಳೆಯ ಸಮಯಗಳಿವೆ. ಅಲ್ಲದೆ ಅಮಾವಾಸ್ಯೆಯ ಸಂಜೆ ಸಂಧ್ಯಾಕಾಲದಲ್ಲಿ ಲಕ್ಷ್ಮೀ ದೇವಿಯು ಭೂಮಿಯಲ್ಲಿ ಸಂಚರಿಸುತ್ತಾಳೆ ಎಂದು ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಸಂಜೆ ಸಂಧ್ಯಾಕಾಲದ ಆರು ಗಂಟೆಗಳ ನಂತರ ನೀವು ಈ ಪರಿಹಾರವನ್ನು ಮಾಡಬೇಕು. ಹಾಗೆ ಮಾಡುವುದರಿಂದ ಕೆಲವೇ ಕ್ಷಣಗಳಲ್ಲಿ ನೀವು ಅದ್ಭುತ ಫಲಿತಾಂಶಗಳನ್ನು ಪಡೆಯುತ್ತೀರಿ. ಅಲ್ಲದೆ ಈ ಅಮಾವಾಸ್ಯೆಯಂದು ನಿಮ್ಮ ಮನೆಯನ್ನು ಒರೆಸಲು ಬಳಸುವ ನೀರಿಗೆ ಸ್ವಲ್ಪ ಕಲ್ಲುಪ್ಪು ಮತ್ತು ಒಂದು ಚಿಟಿಕೆ ಅರಿಶಿನವನ್ನು ಸೇರಿಸಿ. ಇದು ನಿಮ್ಮ ಮನೆಯಲ್ಲಿರುವ ಎಲ್ಲ ನಕಾರಾತ್ಮಕ ಶಕ್ತಿಯನ್ನು ತೆಗೆದುಹಾಕುತ್ತದೆ. ಅಲ್ಲದೆ ಈ ಅಮಾವಾಸ್ಯೆಯಂದು ಮನೆಯಲ್ಲಿರುವ ಪ್ರತಿಯೊಬ್ಬರೂ ತಲೆ ಸ್ನಾನ ಮಾಡಬೇಕು. ಅಲ್ಲದೆ ಅಮಾವಾಸ್ಯೆಯ ದಿನದಂದು ಉಗುರುಗಳನ್ನು ಕತ್ತರಿಸಬಾರದು, ಕೂದಲು ಕತ್ತರಿಸಬಾರದು, ಜಗಳವಾಡಬಾರದು, ಶಪಿಸಬಾರದು, ಮಾಂಸ ಬೇಯಿಸಬಾರದು ಅಥವಾ ತಿನ್ನಬಾರದು, ಕಪ್ಪು ಬಟ್ಟೆಗಳನ್ನು ಧರಿಸಬಾರದು ಅಥವಾ ಯಾವುದೇ ದೀರ್ಘ ಪ್ರಯಾಣವನ್ನು ಕೈಗೊಳ್ಳಬಾರದು. ಅಮಾವಾಸ್ಯೆಯಂದು ಇದನ್ನು ಮಾಡಬಾರದು. ಅಲ್ಲದೆ ನೀವು ಎಂದಾದರೂ ಅಮಾವಾಸ್ಯೆಯಂದು ಮನೆಯಿಂದ ಹೊರಗೆ ಹೋದರೆ ನೀವು ಮನೆಗೆ ಹಿಂತಿರುಗಿದಾಗ ನೀವು ನಿಮ್ಮ ಪಾದಗಳನ್ನು ಮತ್ತು ಕೈಗಳನ್ನು ಸ್ವಚ್ಛವಾಗಿ ತೊಳೆದು ಮನೆಯೊಳಗೆ ಬರಬೇಕು. ಆದ್ದರಿಂದ ಈ ಎಲ್ಲಾ ನಿಯಮಗಳನ್ನು ಪಾಲಿಸಬೇಕು. ಅಮಾವಾಸ್ಯೆಯಂದು ಸ್ನಾನ ಮಾಡಿ ಈ ಪರಿಹಾರವನ್ನು ಮಾಡಿ. ಮೊದಲು ನೀವು ಕೆಂಪು ಬಟ್ಟೆಯನ್ನು ತೆಗೆದುಕೊಳ್ಳಬೇಕು. ಕೆಂಪು ಬಣ್ಣವು ದೃಷ್ಟಿಯನ್ನು ತೆಗೆದುಹಾಕುವಲ್ಲಿ ಬಹಳ ಶಕ್ತಿಶಾಲಿಯಾಗಿದೆ. ದೋಷಗಳನ್ನು ತಡೆಗಟ್ಟುವಲ್ಲಿ ಕೆಂಪು ಬಣ್ಣವು ನಮಗೆ ತುಂಬಾ ಉಪಯುಕ್ತವಾಗಿದೆ. ಕೆಂಪು ಜಾಕೆಟ್ ತುಂಡು ಅಥವಾ ಸಣ್ಣ ಕೆಂಪು ಬಟ್ಟೆಯನ್ನು ತೆಗೆದುಕೊಳ್ಳಿ. ಅದನ್ನು ತೆಗೆದುಕೊಂಡ ನಂತರ ಅದರಲ್ಲಿ ನಾಲ್ಕು ಕಪ್ಪು ಚಿಪ್ಪುಗಳನ್ನು ಹಾಕಿ. ಕಪ್ಪು ಚಿಪ್ಪುಗಳು ಅಂದರೆ ನಾಲ್ಕು ದಿಕ್ಕುಗಳು. ಈ ಕಪ್ಪು ಚಿಪ್ಪುಗಳು ಸಮಸ್ಯೆಗಳನ್ನು ಹಾಗೂ ದುಷ್ಟ ಕಣ್ಣನ್ನು ತೆಗೆದುಹಾಕಲು ತುಂಬಾ ಉಪಯುಕ್ತವಾಗಿವೆ. ಚಿಪ್ಪುಗಳನ್ನು ಲಕ್ಷ್ಮೀ ದೇವಿಯ ಸಹೋದರಿಯರು ಎಂದು ಪರಿಗಣಿಸಲಾಗುತ್ತದೆ. ಆದ್ದರಿಂದ ನಿಮ್ಮಿಂದ ಯಾವುದೇ ದುಷ್ಟತನವನ್ನು ತೆಗೆದುಹಾಕಲು ಈ ನಾಲ್ಕು ಚಿಪ್ಪುಗಳನ್ನು ಬಳಸಿ. ಚೆನ್ನಾಗಿ ಕೆಲಸ ಮಾಡುತ್ತದೆ. ಅಲ್ಲದೆ ಒಂದು ಚಮಚ ಧಾನ್ಯಗಳು ಒಂಬತ್ತು ಧಾನ್ಯಗಳ ವಿಧಗಳು. ನವಧಾನ್ಯಗಳು ನವಗ್ರಹಗಳಿಗೆ ಸಮರ್ಪಿತವಾದವುಗಳಾಗಿವೆ. ನವಧಾನ್ಯಗಳು ಬಹಳ ಶಕ್ತಿಶಾಲಿ. ನಾವು ಮನೆ ಕಟ್ಟುವಾಗ ಅಥವಾ ಯಾವುದೇ ಭೂಮಿ ಪೂಜೆಯನ್ನು ಮಾಡುವಾಗ ನಾವು ಮೊದಲು ನವಧಾನ್ಯಗಳನ್ನು ಸಿಂಪಡಿಸುತ್ತೇವೆ, ಏಕೆಂದರೆ ಅವು ತುಂಬಾ ಪವಿತ್ರ ಮತ್ತು ಶಕ್ತಿಶಾಲಿ. ಈ ನವಧಾನ್ಯಗಳು ನಾವು ನವಧಾನ್ಯಗಳೊಂದಿಗೆ ಈ ಪರಿಹಾರವನ್ನು ಮಾಡಿದರೆ ನಮ್ಮಲ್ಲಿರುವ ಎಲ್ಲಾ ಕೆಟ್ಟ ವಿಷಯಗಳು ದೂರವಾಗುತ್ತವೆ ಮತ್ತು ಒಳ್ಳೆಯದು ಸಂಭವಿಸುತ್ತದೆ. ಈ ನವಧಾನ್ಯಗಳು ನವಗ್ರಹಗಳ ಆಶೀರ್ವಾದಕ್ಕೆ ತುಂಬಾ ಉಪಯುಕ್ತವಾಗುತ್ತವೆ. ಈ ನವಧಾನ್ಯಗಳು ಮತ್ತು ನಮಗೆ ಒಳ್ಳೆಯದನ್ನು ತರಲು ತುಂಬಾ ಉಪಯುಕ್ತವಾಗುತ್ತವೆ. ಒಂದು ತೆಂಗಿನಕಾಯಿಯನ್ನು ತೆಗೆದುಕೊಳ್ಳಿ. ತೆಂಗಿನಕಾಯಿ ಬಹಳ ಪವಿತ್ರವಾದ ವಸ್ತು.
ನಾವು ತೆಂಗಿನಕಾಯಿಯನ್ನು ಮರದಿಂದ ಪಡೆಯುತ್ತೇವೆ. ಹಾಗಾಗಿ ಪ್ರಕೃತಿಯ ಆಶೀರ್ವಾದ, ದೇವರ ಆಶೀರ್ವಾದಗಳು ಹೇರಳವಾಗಿವೆ. ಆದ್ದರಿಂದ ಅದರಲ್ಲಿರುವ ತೆಂಗಿನ ನೀರು ನಮಗೆ ಅಮೃತದಂತೆ. ಆದ್ದರಿಂದ ನಾವು ಯಾವುದೇ ದೇವಸ್ಥಾನಕ್ಕೆ ಹೋದಾಗ ಅಥವಾ ಮನೆಯಲ್ಲಿ ಪೂಜೆ ಮಾಡಿದಾಗಲೂ ಸಹ ನಾವು ತೆಂಗಿನಕಾಯಿಗಳನ್ನು ಒಡೆಯುತ್ತಲೇ ಇರುತ್ತೇವೆ, ಏಕೆಂದರೆ ಹಾಗೆ ಮಾಡುವುದರಿಂದ ನಮ್ಮ ಸಂಪತ್ತು ಬಹಳವಾಗಿ ಹೆಚ್ಚಾಗುತ್ತದೆ. ಹಾಗಾದರೆ ಸಿಪ್ಪೆ ತೆಗೆಯದೆ ಒಂದು ತೆಂಗಿನಕಾಯಿ ತೆಗೆದುಕೊಳ್ಳಿ. ನಂತರ ಒಂದು ಅಥವಾ ಎರಡು ಚಮಚ ಕಲ್ಲು ಉಪ್ಪು ತೆಗೆದುಕೊಳ್ಳಿ. ಉಪ್ಪು ಸಮುದ್ರದ ಗರ್ಭದಿಂದ ಹುಟ್ಟಿದೆ. ಉಪ್ಪು ಲಕ್ಷ್ಮೀ ದೇವಿಗೆ ತುಂಬಾ ಪ್ರಿಯವಾದದ್ದು. ಇದು ತುಂಬಾ ಶಕ್ತಿಶಾಲಿಯೂ ಆಗಿದೆ. ಈ ಉಪಾಯವು ನಿಮ್ಮ ಆರ್ಥಿಕ ಸಮಸ್ಯೆಗಳು, ಚಿಂತೆಗಳು ಮತ್ತು ದುಷ್ಟತನವನ್ನು ತೆಗೆದುಹಾಕಲು ತುಂಬಾ ಉಪಯುಕ್ತವಾಗಿದೆ. ನಂತರ ಐದು ಏಲಕ್ಕಿಗಳನ್ನು ತೆಗೆದುಕೊಳ್ಳಿ. ಏಲಕ್ಕಿಗಳು ಹಸಿರು ಬಣ್ಣದಲ್ಲಿರಬೇಕು. ಈ ಏಲಕ್ಕಿಗಳು ಸಂಪತ್ತನ್ನು ಆಕರ್ಷಿಸಲು ತುಂಬಾ ಉಪಯುಕ್ತವಾಗಿವೆ. ನಾವು ಪೂಜೆ ಮಾಡುವಾಗಲೂ ಸಹ ನಾವು ಪೂಜೆಯಲ್ಲಿ ಆರು ಏಲಕ್ಕಿಗಳನ್ನು ಇಟ್ಟುಕೊಳ್ಳಬೇಕು ಮತ್ತು ಪೂಜೆಯ ನಂತರ ಅವುಗಳನ್ನು ತೆಗೆದುಹಾಕಬೇಕು. ಚೀಲ, ಪರ್ಸ್, ಜೇಬಿನಲ್ಲಿ ಅಥವಾ ನಿಮ್ಮ ಕೈಚೀಲದಲ್ಲಿ ಏಲಕ್ಕಿಯನ್ನು ಇಟ್ಟುಕೊಳ್ಳುವುದರಿಂದ ಹಣ ಆಕರ್ಷಿಸುತ್ತದೆ. ಏಲಕ್ಕಿ ಮತ್ತು ಹಣವು ನಿಕಟ ಸಂಬಂಧವನ್ನು ಹೊಂದಿವೆ. ಒಂದು ಚಿಟಿಕೆ ಅರಿಶಿನ ಮತ್ತು ಒಂದು ಚಿಟಿಕೆ ಕುಂಕುಮವನ್ನು ಸಹ ತೆಗೆದುಕೊಳ್ಳಿ. ಹಳದಿ ಕುಂಕುಮವು ಶುಭಕರ. ಅಲ್ಲದೆ ತುಂಬಾ ಶುಭ ವಸ್ತುಗಳು, ಮುತ್ತೈದೆಗೆ ಸಂಬಂಧಿಸಿದ ವಸ್ತುಗಳು. ಈ ಅರಿಶಿನವು ನಾವು ಹಸಿರಾಗಿರಲು ಬಹಳ ಒಳ್ಳೆಯ ಉಪಯುಕ್ತವಾಗಿವೆ. ಕೇಸರಿ ಕೂಡ ಪವಿತ್ರ. ಕೇಸರಿ ಕೆಂಪು ಬಣ್ಣದ್ದಾಗಿದೆ. ಆದ್ದರಿಂದ ಇದು ದೋಷಗಳನ್ನು ಗುಣಪಡಿಸಲು ತುಂಬಾ ಉಪಯುಕ್ತವಾಗಿದೆ. ಇದು ಕಲೆಗಳನ್ನು ತೆಗೆದುಹಾಕಲು ಸಹ ಉಪಯುಕ್ತವಾಗಿದೆ. ಆದ್ದರಿಂದ ಆ ಪ್ಯಾಕ್ನಲ್ಲಿ ಒಂದು ಚಿಟಿಕೆ ಅರಿಶಿನ ಮತ್ತು ಒಂದು ಚಿಟಿಕೆ ಕೇಸರಿಯನ್ನು ಹಾಕಿ. ನಂತರ ನಾಲ್ಕು ಅಥವಾ ಐದು ಹನಿ ರೋಸ್ ವಾಟರ್ ಅಥವಾ ಸುಗಂಧ ದ್ರವ್ಯವನ್ನು ಸೇರಿಸಿ. ಅಥವಾ ನಿಮ್ಮಲ್ಲಿ ಕೆಲವು ಗುಲಾಬಿ ದಳಗಳು ಲಭ್ಯವಿದ್ದರೆ ನೀವು ಎರಡು ಗುಲಾಬಿ ದಳಗಳನ್ನು ಪ್ಯಾಕೇಜ್ನಲ್ಲಿ ಹಾಕಬಹುದು. ರೋಸ್ ವಾಟರ್ ಅಥವಾ ಸುಗಂಧ ದ್ರವ್ಯವು ಉತ್ತಮ ಪರಿಮಳವನ್ನು ನೀಡುತ್ತದೆ. ಅಥವಾ ನೀವು ಆ ಪ್ಯಾಕೇಜಿನಲ್ಲಿ ಯಾವುದೇ ಪರಿಮಳಯುಕ್ತ ಪುಡಿಯನ್ನು ಹಾಕಬಹುದು. ಲಕ್ಷ್ಮೀ ದೇವಿಯು ಈ ಸುಗಂಧಕ್ಕೆ ಆಕರ್ಷಿತಳಾಗುತ್ತಾಳೆ. ಒಳ್ಳೆಯ ಸುಗಂಧಗಳು ಹರಡಿದಲ್ಲೆಲ್ಲ ಲಕ್ಷ್ಮೀ ದೇವಿಯು ಅದನ್ನು ಹುಡುಕಿಕೊಂಡು ಬರುತ್ತಾಳೆ ಎಂದು ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಹಾಗೆ ನೀವು ಈ ಎಲ್ಲಾ ವಸ್ತುಗಳನ್ನು ಕೆಂಪು ಬಟ್ಟೆಯಲ್ಲಿ ಸುತ್ತಿ ಒಂದು ಗಂಟಿನಂತೆ ಅಂದವಾಗಿ ಕಟ್ಟಬೇಕು. ಇದರಲ್ಲಿರುವ ಪ್ರತಿಯೊಂದು ವಸ್ತುವು ಬಹಳ ಪವಿತ್ರ ವಸ್ತು. ಲಕ್ಷ್ಮೀ ದೇವಿಗೆ ತುಂಬಾ ಪ್ರಿಯವಾದ ವಸ್ತು. ವಿಶೇಷವಾಗಿ ಇದು ಸಂಪತ್ತಿನ ಆಕರ್ಷಣೆಯನ್ನು ಹೆಚ್ಚಿಸುತ್ತದೆ. ಅಲ್ಲದೆ ದುಷ್ಟ ಕಣ್ಣನ್ನು ತೆಗೆದುಹಾಕುವಂತಹ ವಸ್ತುಗಳು. ಆದ್ದರಿಂದ ಈ ಪ್ಯಾಕ್ ತುಂಬಾ ಶಕ್ತಿಶಾಲಿಯಾಗಿದೆ. ಇವೆಲ್ಲವೂ ನಿಮ್ಮ ಹತ್ತಿರದ ಕಿರಾಣ ಅಂಗಡಿಯಲ್ಲಿ ಅಥವಾ ಪೂಜಾ ಅಂಗಡಿಯಲ್ಲಿಯೂ ಸಹ ಕಂಡುಬರುತ್ತವೆ. ಇವುಗಳು ಹೆಚ್ಚು ವೆಚ್ಚವಾಗುವುದಿಲ್ಲ ಮತ್ತು ಆದ್ದರಿಂದ ಎಲ್ಲರೂ ಇವುಗಳನ್ನು ತಂದು ಕಟ್ಟಿಹಾಕಬಹುದು.
ಏಕೆಂದರೆ ದುಷ್ಟಶಕ್ತಿಗಳ ಪ್ರಭಾವದಿಂದಾಗಿ ಮನೆಗಳಲ್ಲಿಯೂ ಸಹ ಜನರು ಕೆಲವು ಕೆಟ್ಟ ಪ್ರಯೋಗಗಳನ್ನು ಮಾಡಿದಾಗ ಬಹಳಷ್ಟು ತೊಂದರೆಗಳನ್ನು ಎದುರಿಸುತ್ತಾರೆ. ನಮಗೆ ಅವೆಲ್ಲವೂ ತಿಳಿದಿಲ್ಲ, ಆದ್ದರಿಂದ ಅಂತಹ ಪರಿಹಾರಗಳನ್ನು ಮಾಡೋಣ. ನಿಮಗೆ ಯಾವುದೇ ದುರದೃಷ್ಟವಿದ್ದರೆ ಅದೆಲ್ಲವೂ ದೂರವಾಗುವ ಸಾಧ್ಯತೆಯಿದೆ. ಆದ್ದರಿಂದ ಅದು ನಿಮ್ಮ ಮನೆಯ ಮೇಲಿನ ಎಲ್ಲಾ ದುರದೃಷ್ಟವನ್ನು, ಜನರ ಮೇಲಿನ ದುರದೃಷ್ಟವನ್ನು ಇತ್ಯಾದಿಗಳನ್ನು ತೆಗೆದುಹಾಕುತ್ತದೆ. ಈ ಎಲ್ಲಾ ವಸ್ತುಗಳನ್ನು ಒಟ್ಟಿಗೆ ಕಟ್ಟಿ ನಿಮ್ಮ ಮನೆಯ ಹೊಸ್ತಿಲಲ್ಲಿ ಇಡಲಾಗುತ್ತದೆ. ಇದರಿಂದ ನಿಮಗೆ ಎಲ್ಲವೂ ಒಳ್ಳೆಯದಾಗುತ್ತದೆ. ನೀವು ಈ ಬಂಡಲನ್ನು ಬಾಗಿಲಿನ ಹೊರಭಾಗದಲ್ಲಿ ಕಟ್ಟಬೇಕು. ಯಾರಾದರೂ ಅದನ್ನು ನೋಡಿದರೂ ಪರವಾಗಿಲ್ಲ, ಇದರರ್ಥ ನೀವು ಚಿಂತಿಸಬೇಕಾಗಿಲ್ಲ, ಅಗತ್ಯವಿದ್ದರೆ ಅವರು ಅದನ್ನು ಕಟ್ಟುತ್ತಾರೆ. ಈ ಪರಿಹಾರವು ನಿಮ್ಮ ಮನೆಯಿಂದ ಕೆಟ್ಟದ್ದನ್ನು ತೆಗೆದುಹಾಕಲು ತುಂಬಾ ಉಪಯುಕ್ತವಾಗಿದೆ ಎಂದು ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ನೀವು ಈ ಕುಂಬಳಕಾಯಿ ಮತ್ತು ಇತರ ಹಣ್ಣುಗಳ ಕಟ್ಟುಗಳನ್ನು ನಿಮ್ಮ ಮನೆ ಬಾಗಿಲಿಗೆ ಕಟ್ಟಬಹುದು, ಏಕೆಂದರೆ ಅಮಾವಾಸ್ಯೆಯ ದಿನದಂದು ಅನೇಕ ಜನರು ಕುಂಬಳಕಾಯಿ ಕಟ್ಟುತ್ತಾರೆ. ನೀವು ಈ ಕುಂಬಳಕಾಯಿಯನ್ನು ಈ ಗಂಟಿನೊಂದಿಗೆ ಕಟ್ಟಿ ನಿಮ್ಮ ಮನೆಯ ಮುಂದೆ ನೇತು ಹಾಕಬಹುದು, ಅಥವಾ ನಿಮ್ಮ ಮನೆ ಬಾಗಿಲಿನ ಮಧ್ಯದಲ್ಲಿ ನೀವು ಸಾಮಾನ್ಯ ಗಂಟು ಕಟ್ಟಬಹುದು. ಅಂತೆಯೇ ನಾವು ನಮ್ಮದೇ ಆದ ದುಃಖದಿಂದ ಬಳಲುತ್ತಿದ್ದೇವೆ, ನಮ್ಮದೇ ಆದ ಸಮಸ್ಯೆಗಳಿಂದ ಬಳಲುತ್ತಿದ್ದೇವೆ, ಯಾರೂ ತಲೆ ಕೆಡಿಸಿಕೊಳ್ಳುತ್ತಿಲ್ಲ, ಯಾರೂ ಯಾರನ್ನು ನೋಡಿಕೊಳ್ಳುತ್ತಿಲ್ಲ. ಆದ್ದರಿಂದ ನೀವು ಯಾರನ್ನು ನೋಡಿಕೊಳ್ಳಬೇಕಾಗಿಲ್ಲ, ಅಗತ್ಯವಿದ್ದರೆ ಅವರು ನಿಮ್ಮನ್ನು ನೋಡಿಕೊಳ್ಳುತ್ತಾರೆ. ಈ ಪರಿಹಾರವನ್ನು ನಾನು ಮಾಡುತ್ತೇನೆ. ನಾವು ಇದನ್ನು ಮಾಡಿದ್ದೇವೆಂದು ಹೇಳಬೇಕಾಗಿಲ್ಲ. ಆ ಕಟ್ಟನ್ನು ನಮ್ಮ ಮನೆ ಬಾಗಿಲಿಗೆ ಕಟ್ಟುವುದರಿಂದ ನಮ್ಮ ಮನೆಯಲ್ಲಿರುವ ಎಲ್ಲಾ ದುಷ್ಟತನಗಳು ದೂರವಾಗುತ್ತವೆ. ನಾವು ಯಾವಾಗಲೂ ಬಳಲುತ್ತಿರುವುದನ್ನು ನೋಡಿ ಸಂತೋಷಪಡುವ ಅನೇಕ ಜನರು ಈ ಸಮಾಜದಲ್ಲಿದ್ದಾರೆ. ನಾವು ಅಂತಹ ಜನರಿಗೆ ಯಾವುದೇ ಅವಕಾಶಗಳನ್ನು ನೀಡದಿದ್ದರೆ ಮತ್ತು ಅಂತಹ ಪರಿಹಾರಗಳನ್ನು ಮಾಡದಿದ್ದರೆ ನಮ್ಮ ಎಲ್ಲಾ ಸಮಸ್ಯೆಗಳು ಸಹ ದೂರವಾಗುತ್ತವೆ. ಈ ಕಟ್ಟು ತುಂಬಾ ಶಕ್ತಿಶಾಲಿಯಾಗಿದೆ. ಆದ್ದರಿಂದ ನಾವು ನಿಮಗೆ ಹೇಳಿದಂತೆ ನಿಯಮಗಳನ್ನು ಅನುಸರಿಸಿ ಮತ್ತು ಈ ಕಟ್ಟನ್ನು ನಿಮ್ಮ ಮನೆಯ ಹೊಸ್ತಿಲಿಗೆ ಕಟ್ಟಿಕೊಳ್ಳಿ. ಅಂತಹ ನಿಯಮಗಳನ್ನು ಸಹ ಪಾಲಿಸಬೇಕು. ಏಕೆಂದರೆ ನಮ್ಮ ಮಾನಸಿಕ ಶಕ್ತಿಯ ಜೊತೆಗೆ ದೈವಿಕ ಶಕ್ತಿಯೂ ಇದ್ದರೆ ನಾವು ಜೀವನದಲ್ಲಿ ಉನ್ನತ ಎತ್ತರವನ್ನು ತಲುಪುವ ಅವಕಾಶವಿದೆ. ಈ ಸಣ್ಣ ಪರಿಹಾರಗಳು ನಮಗೆ ಬಹಳ ದೊಡ್ಡ ಫಲಿತಾಂಶಗಳನ್ನು ನೀಡುತ್ತವೆ. ಅಮಾವಾಸ್ಯೆಯಂದು ಉತ್ತಮ ಆಚರಣೆಗಳೊಂದಿಗೆ ನೀವು ಸ್ನಾನ ಮಾಡಿದ ನಂತರ ಮನೆಯಲ್ಲಿ ಲಕ್ಷ್ಮೀ ದೇವಿಯನ್ನು ಪೂಜಿಸಿ ದೇವಿಗೆ ಒಂದು ಸಣ್ಣ ತುಂಡು ಬೆಲ್ಲವನ್ನು ನೈವೇದ್ಯವಾಗಿ ಅರ್ಪಿಸಿ ಮತ್ತು ಈ ಸುತ್ತುವಿಕೆಗೆ ಸ್ವಲ್ಪ ಧೂಪವನ್ನು ಸೇರಿಸಿ ಆರತಿ ಮಾಡಿ ನಂತರ ಅದನ್ನು ಬಾಗಿಲಿಗೆ ಕಟ್ಟಿರಿ. ಆ ಕಟ್ಟೆಗೆ ಇನ್ನೂ ಹೆಚ್ಚಿನ ಶಕ್ತಿ ಇದೆ. ನಿಮ್ಮ ಎಲ್ಲಾ ಸಮಸ್ಯೆಗಳು ದೂರವಾಗಲಿ ಎಂದು ಹಾರೈಸಿ ಭಗವಂತನಿಗೆ ನಮಸ್ಕರಿಸಿ ಪ್ರಾರ್ಥನೆ ಮಾಡಿ ಆ ಕಟ್ಟನ್ನು ಬಾಗಿಲಿಗೆ ಕಟ್ಟಿಕೊಳ್ಳಿ. ನೀವು ಅದನ್ನು ಕಟ್ಟಿದ ಕ್ಷಣ ನಿಮ್ಮ ಎಲ್ಲಾ ಬಡತನವೂ ಓಡಿಹೋಗುತ್ತದೆ. ಅಂತೆಯೇ ಮನೆಯಲ್ಲಿರುವ ಬಡತನದ ದೇವತೆ ಹೊರಗೆ ಹೋಗುತ್ತಾಳೆ ಮತ್ತು ಲಕ್ಷ್ಮೀ ದೇವಿಯು ನಿಮ್ಮ ಮನೆಗೆ ಪ್ರವೇಶಿಸುತ್ತಾಳೆ. ನಿಮ್ಮ ಅದೃಷ್ಟವು ತಿರುಗುತ್ತದೆ ಎಂಬುದರಲ್ಲಿ ಸಂದೇಹವಿಲ್ಲ. ನಿಮ್ಮ ಕೈಗೆ ಹಣ ಬರುವುದರ ಜೊತೆಗೆ ನಿರುದ್ಯೋಗಿಗಳಿಗೆ ಉದ್ಯೋಗಗಳು ಸಹ ಬರುತ್ತವೆ. ಮಕ್ಕಳಿಲ್ಲದವರಿಗೆ ಮಕ್ಕಳಾಗುತ್ತವೆ.
ಆರೋಗ್ಯ ಸಮಸ್ಯೆಗಳು ಕಡಿಮೆಯಾಗುತ್ತವೆ. ಮದುವೆಯಾಗದವರಿಗೆ ಮದುವೆ ಆಗುತ್ತದೆ. ಎಲ್ಲವೂ ನಿಮ್ಮ ಪರವಾಗಿಯೇ ಆಗುತ್ತದೆ. ಯಾರಾದರೂ ನಿಮಗೆ ಹಣ ನೀಡಬೇಕಿದ್ದರೂ ಕೊಡದೆ ಕಿರುಕುಳ ನೀಡುತ್ತಿದ್ದರೂ ಸಹ ಅವರು ನಿಮಗೆ ಕರೆ ಮಾಡಿ ನಿಮ್ಮ ಹಣವನ್ನು ನೀಡುತ್ತಾರೆ. ಆ ರೀತಿಯಲ್ಲಿ ನಿಮಗೆ ಅರ್ಹವಾದ ಎಲ್ಲಾ ಹಣವು ನಿಮ್ಮ ಕೈಯಲ್ಲಿರುತ್ತದೆ. ಈ ಪರಿಹಾರವು ನಿಮಗೆ ಎಲ್ಲಾ ರೀತಿಯಲ್ಲೂ ಸರಿಹೊಂದುತ್ತದೆ ಎಂಬುದರಲ್ಲಿ ಸಂದೇಹವಿಲ್ಲ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ. ಹಾಗೆಯೇ ನಮ್ಮ ಹೊಸ ವಿಡಿಯೋಗಳನ್ನು ನೀವು ತಕ್ಷಣ ಪಡೆಯಬೇಕೆಂದಿದ್ದರೆ ಚಂದಾದಾರರಾಗಿ ನಮ್ಮ ಚಾನೆಲ್ ಪಕ್ಕದಲ್ಲಿರುವ ಬೆಲ್ ಐಕಾನ್ ಒತ್ತಿರಿ. ಧನ್ಯವಾದಗಳು.